ಕರ್ನಾಟಕ ರಾಜ್ಯದಲ್ಲಿ ಗುಳೇದಗುಡ್ಡ ಮತಕ್ಷೇತ್ರದಿಂದ, ಬಾಗಲಕೋಟೆ ಮತಕ್ಷೇತ್ರದಿಂದ ಐದು ಬಾರಿ ಶಾಸಕರಾಗಿ ಮತ್ತು ಬಾಗಲಕೋಟೆ ಮತಕ್ಷೇತ್ರದಿಂದ ಒಂದು ಬಾರಿ ಲೋಕಸಭಾ ಸದಸ್ಯರಾಗಿ, ಕರ್ನಾಟಕ ಸರ್ಕಾರದಲ್ಲಿ ಎರಡು ಬಾರಿ ಸಚಿವರಾಗಿ ಈ ರಾಜ್ಯದ ಸೇವೆಯನ್ನು ಗೈ- ಗೈದಿರುವಂತಹ ಒಬ್ಬ ಹಿರಿಯ ನಾಯಕ. ಇವತ್ತ ಹಿಂದುಳಿದ ವರ್ಗದವರು ಮತ್ತು ಅಲ್ಪಸಂಖ್ಯಾತರು, ಇವತ್ತು ಎಲ್ಲ ವರ್ಗದವರಿಗೆ ಪ್ರೀತಿಸುವಂತ ಒಂದು ದೊಡ್ಡ ಗುಣ ಸನ್ಮಾನ್ಯ ದಿವಂಗತ ಮೇಟಿಯವರ ಹತ್ರ ಇತ್ತು. ನಮ್ಮ ತಂದೆಯವರ ಸಮಕಾಲೀನರು, ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನಮ್ಮ ತಂದೆಯವರು ಅವರು ಒಮ್ಮೆ ಶಾಸಕರಾಗಿ ಆಯ್ಕೆಯಾಗಿದ್ದರು. ಸನ್ಮಾನ್ಯ ದೇವೇಗೌಡರ ಸಂಪುಟದಲ್ಲಿ ಅರಣ್ಯ ಸಚಿವರಾಗಿ ಸೇವೆ ಸಲ್ಲಿಸಿದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅವರು ಇವತ್ತ ನಿಧನ ಹೊಂದಿರಬಹುದು, ಆದ್ರೆ ಹದಿನೈದು ಏನೋ ಇಪ್ಪತ್ತು ದಿವಸಗಳ ಹಿಂದೆ ನನಗೆ ವಿಧಾನಸೌಧದಲ್ಲಿ ಭೇಟಿಯಾಗಿದ್ರು. ಇದೇ ಒಂದು ಎಂಟತ್ತು ದಿವಸ ಆಯ್ತು ಅವ್ರು ದವಾಖಾನೆಗೆ ಅಡ್ಮಿಟ್ ಆಗಿ. ಇಂಥ ಇಡೀ ವಯಸ್ಸಿನಲ್ಲಿ ಆರೋಗ್ಯದ ಸಮಸ್ಯೆ ಇದ್ರೂ ಸಹಿತ ಯಾವಾಗಲೂ Vidhana Soudha, M S building, L H ನಲ್ಲಿ ಯಾವಾಗಲೂ ಜನಪರವಾದ ಕೆಲಸಗಳನ್ನು ಮಾಡ್ಕೋತವ್ರು ತಿರುಗಾಡ್ತಾ ಇದ್ದಿದ್ದು ನನಗೆ ಗೊತ್ತಿರುವಂತ ವಿಷಯ. ಇವತ್ತು ಅವರು ಆರೋಗ್ಯದ ಕಡೆ ಹೆಚ್ಚಿನ ಲಕ್ಷ್ಯ ಕೊಡ್ಲಿಲ್ಲ. ನನಗೆ ಜನ ಶಾಸಕರನ್ನಾಗಿ ಆಯ್ಕೆ ಮಾಡ್ಯಾರ. ನನ್ನ ಅವಧಿಯಲ್ಲಿ ಬಾಗಲಕೋಟೆ ಕ್ಷೇತ್ರಕ್ಕೆ ನಾ ಏನೇ ಏನಾದರೂ ಒಂದು ವಿಶೇಷವಾದ ಒಂದು ಒಂದು ಯೋಜನೆಗಳನ್ನು ಮಾಡ್ಬೇಕನ್ನೋ ಕನಸು ಮೇಟಿಯವರ ಹತ್ರ ಇತ್ತು. ನನ್ನ ಮೇಲೆ ಅಂಕರ ಬಹಳ ಮನಗುಳಿಯವರ ಮಗ ಅಂತೇಳಿ ಅವರು ನಮ್ಮ ತಂದೆಯವರು ಬಹಳ ಗೆಳೆಯರು, ಬಹಳ ಒಂದು ಗೌರವದಿಂದ ಪ್ರೀತಿಯಿಂದ ನಡ್ಕೋತಿದ್ರು. ಅಂತ ಒಬ್ಬ ನಾಯಕ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾನ. ಇದು ಬರೇ ಒಂದು ಸಮಾಜ, ಒಂದು ವರ್ಗಕ್ಕೆ ಇವತ್ತು ನಷ್ಟ ಆಗಿಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಒಬ್ಬ ಹಿಂದುಳಿದ ವರ್ಗ ನಾಯಕ ಇವತ್ತು ನಿಧನ ಹೊಂದಿದ್ದು ನಮ್ಗೆಲ್ಲರಿಗೂ ನಷ್ಟ ಆಗ್ಯದ. ಇವತ್ತ ನಿಮ್ಮೆಲ್ಲರ ಮೂಲಕ ಭಗವಂತನ ಭಗವಂತನಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡ್ಕೋತೀನಿ. ಇವತ್ತ ಅವರ ನಿಧನದ ಒಂದು ಸುದ್ದಿ ಅವರ ಮನೆತನಕ್ಕೆ ಒಂದು ಹೊಸ ಧೈರ್ಯ ಚೈತನ್ಯ ಕೊಡ್ಲಿ, ಅವರ ಮನೆತನಕ್ಕೆ ಇನ್ನೂ ಭಗವಂತ ಒಳ್ಳೇದು ಮಾಡ್ಲಿ. ಆ, ದಿವಂಗತ ಹುಲ್ಲಪ್ಪ ಮೇಟಿಯವರ ಆತ್ಮಕ್ಕೆ ಆ ಭಗವಂತ ಚಿರಶಾಂತಿಯನ್ನು ನೀಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ ಮತ್ತೊಮ್ಮೆ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಇನ್ನೊಂದೆರಡು ಮಾತು.